ಮಾಡಿ ಅವರು ಕೂಡ ಇಟ್ಕೊಂಡಿದ್ದಾರೆ ಅವರ ಸೆಕ್ಯೂರಿಟಿ ಗೋಸ್ಕರ ಏರಲ್ಲಿ ಗನ್ ಫೈರ್ ಮಾಡಿದ್ದಾರೆ ಅದಕ್ಕೆ ಆ ಫೈರಿಂಗು ಏರ್ನಲ್ಲಿ ಮಾಡಿರೋದು ಇದಕ್ಕೆ ಬಂದಿದೆ ಫಂಕ್ಷನ್ಗೆ ತಗ್ಲಿದೆ ಅವನು ಯಾರೋ ಒಬ್ಬ ಸತೀಶ್ ರೆಡ್ಡಿ ರಾಜಶೇಖರ್ ಅದಕ್ಕೆ ಅದು ಯಾರ್ ಬುಲೆಟ್ ಗನ್ ಗನ್ನಿಂದ ಬಂದಿದೆ ಅನ್ನೋದು ಗೊತ್ತಾಗುತ್ತಿಲ್ಲ ಅದಕ್ಕೆ ಸಂಖ್ಯೆ ಮಾಡಿ ಹೇಳಿ ಮಾಡಿದ್ದಾರೆ The Congress saying that Rahul Gandhi and Janaka uh, Gandhi has been exposed by the Congress government earlier in state. How yeah, do you see that, look look. Basically, there is an EPM. I was looking to How do you see that? <laughs>